ಜರ್ ಕರ್ತ ಮತ್ತೆ ಹೋಗಿ ಹೋಗೋದು ಬಿಟ್ಟು ಮತ್ತೆ ಆನ್ರೆ ಮಾಡಿ ತಂದ್ರ ಹ ಐದಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸುಗಳ ಬಳ್ಳಿ ಕುಡಬೇಕಾ ಏ ಅದ್ಯಾಕಾದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಂಬಳಿಸುತ್ತಿ ಅಂದิว ಹೌದು ಅಂದನಲಿ ಆಗಲಿ ಅಂದ್ರು ಅದೇ ನಿತ್ತಿತ್ತ ಕ್ವಾಣ ಬಿಟ್ಟ ಬೆಟ್ಟ ಅಗದಿ ಬರರರರರ ಹೋತ ಕ್ವಾಣ ಹೋಗಿ ಫಾದರ್ ಪ್ಲೇ ಹೋಗಲಿಲ್ಲ ಮೊದಲ ಕುಡಿತ ಯಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲು ಅರೇ ಬರಬರೇ ಯಮ್ಮಿನೇ ಸಂಬಳಿಸುತ್ತಿ ಹೌದು ಸಂಬಳಿಸೆ ಯಮ್ಮಿ ಉಚ್ಚಿ

ಟ್ಯಾನತ್ತು ನೋಡು ಮತ್ತೆ ಯಾರಿ ಕೊಲಿಪಾಕಿ ಒಳಗ ಸೋಮೇಶ್ವರ ಲಿಂಗದೊಳಗೆ ರೇವಣಸೀತ ಹುಟ್ಟೆನತ್ತು ಓ ನಮ್ಮ ಸೋಮೇಶ್ವರ ತಾನೇ ಹುಟ್ಟತಾನಾ ನಿನಕಿವಿನ ಉಪತಿಗೆ ಇರ್ತವ ಅದಕ್ಕ ಯಾವ ರೇವಣಸೀತ ಹುಟ್ಟೆನ ಲಿಂಗದೊಳಗೆ ಅಂದ ಹುಟ್ಟೆನತಿ ಲಿಂಗ ಎಲ್ಲ ಗಂಡ ಐತ ತ ನಿನಗೆ ಯಾವ ಮಗ ಹೇಳ್ಯಾನ ಲಿಂಗ ಫೋನ್ ಕಿವಿಗೆ ಹಿಡಿ ಹಿಡಿ ಫೋನ್ ಅಲ್ಲಿ ಹಿಡಿ ಅದಕ್ಕ ಲಿಂಗ ಗಂಡ ಐತಿ ಅಂತ ಹೇಳ್ತಿ ಹೇಳ್ತಾರಲ್ರಿ ರೀ ಲಿಂಗದೊಳಗೆ ರೇವಣ ಸಿದ್ಧ ಹುಟ್ಯಾನ ಅಂತ ಹೇಳ್ತಿ ಹೇಳ್ತಾರೆ ತಮ್ಮ ಲಿಂಗ ಎಲ್ಲ ಗಂಡ ಐತಿ ಅಂದ್ರೆ ಅದು ನಾವು ಒಪ್ಪಿಗೆ ಕೊಡಕ್ಕೆ ಅಲ್ಲ ಹೆಂಗ ರೀ ಸದಾ ಲಿಂಗ ಐತಿ ಐತಲ್ರಿ ರೀ ಹೆಂಗೆ ರೀ ಲಿಂಗ ಕೆಳಗೆ ಕೆಳಗೊಂದು ಯವ್ನಿ ಆಕಾರ ಜಲಾರಿ ಐತೆ ಛಲಾರಿ ಐತಿ ಜಲಾರಿ ಆ ಜಲಾರಿನ ಹೆಣ್ಣು ಐತಿ ಹೆಣ್ಣು ಐತಿ ಆ ಜಲಾರಿ ಐತಿ ಅನಂಟಲೇ ನಿಮ್ಮ ಅಪ್ಪನ ಲಿಂಗ ಬಂದು ಗಜಾ ಉರಿ ಐತಿ ಉರ್ಯಾದು ಮತ್ತು ಕೆಳಗೆ ಜಲಾರಿನ ಇರ್ಲಿಕ್ಕಂದ್ರ ಲಿಂಗ ಏನು ಹೆಗಲಿ ಮ್ಯಾಗೆ ಇಟ್ಕೊಂಡು ತಿರುಗ್ತಿದ್ರಿ ನಮ್ಮ ಮೂರು ಮಂದಿ ಮಾತು ಎಲ್ಲಿ ಇಡ್ತಿದೆ ಲಿಂಗ ಸಗುಣ ನಿರ್ಗುಣ ಎರಡೂ ಅದ್ರಾಗ ಅದೌ ಐತೆ ಐತೆ ಅದರಗೆ ಕೆಳಗೆ ಜಲಾರ ಐತೆ ಅದು ಸಗುಣ ಹೌದು ಲಿಂಗ ಲಿಂಗಕ ಜೌರಿತೆ ಅದು ನಿರ್ಗಣ ನಿರ್ಗಣ ಈ ಎರಡು ಕೂಡಿದಾಗ ಲಿಂಗ ಆಗದ ರೇವಣಸಿದ ಉತ್ಪನಿಯಾಗ ಏನಲ್ಲಿದ ಕರಿಯ ಅದ ಅದಕ್ಕೆ ತಮ್ಮ ನನ್ನ ಪಾಲು ಇರಲಾರದ ನಿನಗೆ ಹುಟ್ಲಕ ಬರಂಗಿಲ್ಲ ಸಾಧ್ಯವಿಲ್ಲ ಸಾಧ್ಯನ ಇಲ್ಲ ಆಗೋದಿಲ್ಲ ನೀ ಎಲ್ರಿ ನಾ ಅದನ್ ಮಾಡೀನಿ ಇದು ಆದ್ರೆ ನಾವು ಹಂಗಿಲ್ಲ ನೋಡಿ ನಿನ್ನ ಕೂನು ತಗೊಳ್ಳಾರದನ ನಮ್ಮ ಶರೀರಲ್ಲ ಬರೀ ನಮ್ಮ ನೆಳಲೆ ತಯಾರು ಮಾಡಿ ಇಟ್ಟು ಬಿಟ್ಟದಿವು ನಾವು ಅದನ್ನೆಳೆ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರಬೇಕಾಗೈತಿ ಮಾತಾ ಚಾಯಾ ಹೆಂಗಿರ್ತೈತಿ ಕರ್ರಿ ಅದಕ್ಕ ರೂಪ ತಗೊಂಡನ ಶನಿದೇವ ಹುಟ್ಟಿ ಬಂದ ಮುಂದೆ ಮಾತಾ ಅದಕ್ಕ ನಿಮ್ಮ ಅಪ್ಪನ ಕೂನ ನನಗಾಲ ಇಲ್ಲ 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 ಸಂದಿನ ತನ್ನ ಛಾಯಾದಿಂದ ಚಾಯಾ ದೇವನ್ ಹುಟ್ಟಿಸಿ ಬಿಟ್ಟಾಳು ನಿಮ್ಮ ಅಪ್ಪ ಏನ್ರಿ ಕೂನಿ

ಸಿ ಯಾವ ಸೂರ್ಯ ಕೊಡದಾಗ ಕಾಣತಾನ ಕೊಡ ಕೊಡದಾಗ ಕಾಣತಾನಿ ಕೊಡ ಅಂದ್ರ ಹೆಣ್ಣು ಏನ ಗಂಡು ಆ ಸೂರ್ಯದೇವ ಕಾಣ್ಬೇಕಾದ್ರೆ ಹೆಂಗ ಕೊಡಬೇಕು ಬೇಕು ನೋಡ ಕೊಡ ನಿನ್ನ ಜೀವಾತ್ಮನ ನಡಿಬೇಕಾದ್ರೆ ನಡಿಬೇಕಾದ್ರ ಶರೀರ್ ಅನ್ನುವಂತ ಗಡಿಗೆ ಬೇಕ ಕೊಡಾ ಅದಕ್ಕೆ ಈ ಗಡಿಗೆ ஏன் கொட ஏன் கொடவ பொள்ள மட்ட எந்த கொடவயோ ஏன் கொட ஏன் கொடவ பொள்ள மட்ட எந்த கொடவே திங்கல

ತಮ್ಮ ಎಮ್ಮೆಗೆ ಸಂಭಾಳಿಸ್ಬೇಕಾದ್ರೆ ಕ್ವಾಣ ಬೇಕಾರೆ ಕ್ವಾಣ ಸುತ್ತ್ರೆ ಹೋಗಂಗಿಲ್ಲ ಇದು ಹಂಗೆ ನಿನ್ನಂತವ ಎಮ್ಮೆ ಸಾಕಿದ್ದು ಮಾತಿಗೆ ಮಾತು ಕೊಡ್ರಿ ಹಾಂ ಎಮ್ಮೆ ಸಾಕಿದ್ದ ಇದು ಬಂದತ್ಲೆ ಮುಂದೆ ಗಂಡಾಡು ಹಾಡು ಕ್ವಾಣ ಮೌಲಾನಂತ ಕ್ವಾಣ ಕ್ವಾಣಾ ಇವ್ನ ರೇಟ್ ಹಚ್ಚಿದ ಒಂದು ಸಲ ಎಮ್ಮಿ ಮ್ಯಾಲೆ ಕ್ವಾಣ ಬಿಡ್ಲಾಕ ಐದು ನೂರು ರೂಪಾಯಿ ರೇಟ್ ಹಚ್ಚಿದ್ದೀವ್ ಹೌದ್ ಹೌದು ಕ್ವಾಣ ಸಾಕ್ಯಾರ ಸಾಕ್ಯಾರ ಕ್ವಾಣ ಹಿಂಗ ಇತ್ತು ಹಾಂ ಹಾಂ ಇಂಥದೆ ಅದಕ್ಕೆ ಅ ಅವಾಗ ಒಂದ दगದಾತ ಏನಾಯಿತು ಎಮ್ಮೆ ಸಾಕಿದವ ಒಂದ ಏನಂತಾನ ಏನಿಲ್ಲಪ್ಪ 500 ತಗೋ ತಗೋ ಬೇಡ ಕರೆ ಹಾ ನಾವು ಇಲ್ಲ ಅಂದಿಲ್ಲ ಹಾ ತಗೋಬೇಕಾ 500 ತಗೋ ತಗೋ ಕರೆ ನಿನ್ನ ಕ್ವಾಣ ಹೊರದ್ರ 플레이 ಹೋಗೋದಾಗದ ಒಂದ ಮಾಡ್ಬೇಕು ರರರರ سید ಹೋಗೋನೇ ಮೇಲೆ ಏರೇಬೇಕು ಅದು ಸುಮ್ಮ ಹೌದು ಹಾಳಿಗಸ್ತ ನೀ ಮಗನಿಗೆ ಗೊತ್ತು ಅದಕ ಹ ಹೌದು ಬಿಟ್ರ 플레이 ಹೋಗೋದನ್ನ ಮಾಡ್ಬೇಕು ಮಾಡಬೇಕು ಜರ್ ಕರ್ತ ಮತ್ತೆ ಹೋಗೋದು ಬಿಟ್ಟು ಮತ್ತೆ ಆನ್ ಮಾಡಿ ತಂದ್ರ ಹ 5ಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸುಗೋಳ ಹಳ್ಳಿ ಕುಡಬೇಕಕದ ಏ ಅದ್ಯಾ ಕಾದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಂಬಾಳ್ಸತೀ ತಂದิว ಆಗಲಿ ಅಂದ್ರು ಅದೇ ನಿತ್ತಿತ್ತ ಕ್ವಾಣ ಬಿಟ್ಟ ಬಿಟ್ಟು ಅಗದಿ ಬರರರರರ ಹೋತ ಕ್ವಾಣ ಹೋಗಿ ಫಾದರ್ ಪ್ಲೇ ಹೋಗ್ಲಿಲ್ಲ ಮದನ ಕುಡಿತ ಎಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲು ಅರೇ ಎಮ್ಮಿ ಉಚ್ಚ ಸಾಲ ಗಂಡಾಡೋಂಗು ಲಾಚತ್ತಮ್ಮ ಎಂದೇ ಬಿಟ್ಟಿರಲ್ ನೀವು ಮತ್ತೆ ಅದ್ ಕೆಟ್ಟ ಅಂದ್ರೆ ಕ್ವಾಣ ಬೇಕು ಅಂತ ಹೇಳಿದೆ ಕ್ವಾಡ ಕ್ವಾಣಿನ ಮಾರ್ಯವಾ ಏ ಕ್ವಾಣಿನ ಮಾರಿಯದ ಕ್ವಾಣ ಕ್ವಾಣ ಕ್ವಾಣಿ ನಿನಗೊಂದು ಭ್ರಮೆ ಬಡದತ್ತೆ ಆಡ ಕ್ವಾಡ ಹಂಗೇನು ಇರಂಗಿಲ್ಲ ಬೇಕ ಮೊದಲ ತೀರ್ಥ ಜರಾ ಕುಡಿದ ಅವಾಗ ನೀ ಸುದ್ದಾದ ಬಳಕೆ ನೋಡು ಮುಂದೆ ಡಿ ಜೆ ಚಲೋ ಅವ ಡಿ ಜೆ ಅದಕ್ಕೆ ತಕ್ಕ ಬ್ಯಾಂಡುನು ಇಲ್ಲ ಡಿ ಜೆನು ಏನು ಇಲ್ಲ ಡಪ್ಪೆ ಡಪ್ಪಿ ನಿನ ಕ್ವಾಣಿನ ಕೆಲಸವೂ ಇಲ್ಲ ಏನ ಅದಕ್ಕೆ ತಮ್ಮ ಅದು ಇನ್ನೊಂದು ಮಾತು ಮತ್ತೇನು ಈ ಕ್ವಾಣಿದ ಎಲ್ಲ ಸುದ್ದಿ ಇರ್ಲಿ ಅನಕ ಧ್ಯಾನ ಮಾಡ್ತಿ ಅನಕ ಹೋಗ್ಲಿದೆ ಎಟ್ ಆದ್ರೂ ಹಲಾಲ್ ಆಗುದಿದ ಕ್ವಾಣ ನಾನ ಮುಂದ ನನ್ನ ಮುಂದ ಹಲಾಲ್ ಆಗು ಕ್ವಾಣಿಂದ ಎಟ್ ಬೆಳಕ ಹೇಳುದು ಬೇಕಾಗಿಲ್ಲ ಅದ್ರ ಬೆಳಕ ಅದಕ್ಕೆ ತಮ್ಮ ಈಗೇನ್ ಹೇಳತ್ತಾರು ಸೂರ್ಯದೇವ ಕಾಣತಾನ ಕೊಡದ ಒಳಗ ಹಂಗ ನನ್ನ ಸೂರ್ಯದೇವ ಇದ್ದಂಗ ದೇವ್ರ ಹೇಳ್ತಾನ ನಿಮ್ಮ ಸೂರ್ಯದೇವ ಏನ್ ಮಾಡಿ ಕಾಣಿಸುವಂತ ಸೂರ್ಯದೇವನ ಗಪ್ಪ ಮಾಡಿ ಕುಣಸ್ಯಾ ನಮ್ಮ ಶಾಂಡ್ಲಾದೇವಿ ಖರೀದ ಮಾತಾ ಒಂದ ಪೆಟ್ಟಿಗೆ ಆನೆ ಇಟ್ರೆ ಗಪ್ಪಾಗಿ ಕೂತಿದ್ದ ಮುಣಗಿದ ಸೂರ್ಯ ಹೊರಗೆ ಬಂದಿಲ್ಲ ಹೊರಗೆ ತಾಕತ್ತಿತ್ಲ ಸಾವಿರ ಕೊಡ ಇದ್ದು ನಿಮ್ಮ ಹೆಂಗಸರ ಆನೆ ಹಾಕಿರ ನಾವು ಬರಂಗಿಲ್ಲ ಹೊರಗೆ ನಾವು ಬರ್ತಿವೆ ಅಂತ ಸಿಗದು ಬರಬೇಕು ಬರಬೇಕಾಗಿತ್ತು ಹೊರಗೆ ಇಲ್ಲ ಇಲ್ಲ ಪಾವರಿ ಇಲ್ಲ ಹೊರಗೆ ಅದಕ್ಕೆ ನಡಿರ ಸಣ್ಣ ಐದು ನೂರು ಹಾಳಿ ಸುಗೊಂಡ್ರೆ ನಾನು ನೀವು ತಿಳ್ಕೊಳ್ಳಿ ಮತ್ತೆ ಅದನ್ನ ನಾನು ಹೇಳೇನಾ ತಮ್ಮ ಐದು ನೂರ ರೇಟ್ ಏನ ತೋತ್ ಕೇಳ್ತಾರವ್ರು ಅದನ್ನ ಯಾಕೆ ಕೇಳಿಲ್ಲ ಅಂದ್ರೆ ಆ ರೊಕ್ಕ ನೀವೇ ನೀವೇನಿತ್ತಿದ್ರಿ ಅಂಟಿ ನಿಮಗೆ ಗೊತ್ತಾಯ್ತತ್ ನಾ ಹೇಳಿಲ್ಲ ಕೇಳಿ ಹಂಗ ಇದ ಹೇಳ ಹೌದವಾ ಮನಸ್ಸಿನಲ್ಲಿಯ ಅಕರದಿ ಪದ ಏನ್ ಹೇಳ್ತದಿಪ್ಪ ಏನಂತ ನಿನ್ನೂ ಏನು ಹತ್ತು ಅವತಾರದವಲ್ಲ ಹೌದ್ರ ನಮ್ಮ ಆದಿಶಕ್ತಿ ಅಂಗೈದಾಗಿನ ಗೆರಗ ಸಂವಾದ ಅವ್ಳತಾರ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ರಾಮನ ಅವತಾರ ಪರಶುರಾಮನ ಅವತಾರ ವಾಮದೇವನ ಅವತಾರ ಇವ್ ಏನ್ ಹತ್ ಅವತಾರದವಲ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ ಸಂವಾದ ನನಗ ನೀ ದೊಡ್ಡ ಅಲ್ಲ ಆಗಲಕ್ಕೂ ಬರಂಗಿಲ್ಲ ಹಂಗಿಲ್ಲ ಮತ್ ಇನ್ನೊಂದ್ ಮಾತ ಹೇಳ ಸತ್ತಿರುವಂತ ದೇಹ ಯಾವ ಕ್ರಿಯೆವಸಿಳನು ಅಂತ ಕೇಳ್ತಾರೆ ಒಳಗೆ ಜೀವಿದ್ರ ಅಟ್ಟ ದೇಹ ದೇಹ ಹೆಣ ನೋಡು ನೋಡು ಹೆಣ ಹೆಣ ಹೆಳಂಗಿಲ್ಲ ಅತ್ತ ಹೆಳಂಗಿಲ್ಲ ಪಕ್ಕ ಮಹಾವಾರ ತೋದಿದಂ ಕಾಣಂಗಿಲ್ಲ ರೀ ಮೌಲಾ ಕಾಕಾ ಭೀಮಗೆ ಅದೇ ವಿಸಾ ಹಾಕಿ ಕೊಂದಿದ್ರ ಯಾವ ಭೀಮ ಯಾವ ಕುಂತಿ ಪುತ್ರ ಭೀಮ ಹೇಮ ಹಾಕಿ ಕೊಂದಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ಹೊಳಿ ದಂಡ್ಯಾಗ ತಪ್ಪಾ ಮಾಡ್ಲಾತಿದ್ರು ಆಕೆಗಿ ಗುರುಗಳು ಹೇಳಿದ್ರ ಏನಂತ ಆ ನದಿ ಒಳಗೆ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿ ಅದ್ರ ಮೇಲೆ ನಿನ್ನ ಹಸ್ತಿಟ್ಟಿ ಅಂದ್ರೆ ಹೆಣ ಹೇಳ್ತೈತಿ ಅದನ್ನ ತಗೊಂಡು ಅದ್ರ ಸಂಘಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಹಚ್ಚ ಹೇಳಿದ್ರಿಯ ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ತಪ್ಪಾ ಮಾಡ್ತಿದಳ ಹೊಳಿ ದಂಡ್ಯಾಗ ಭೀಮನ ಹೆಣ ತೇಲಿ ಬತ್ತ ತೇಲಿ ಬಂದ ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದು ಗುರುಗಳು ಬಡಿತು ಗುರುಗಳು ಏನಂತಾರೆ ಬಿಡಬಾರದು ಇದನ್ನ ತಿಳ್ಕೊಂಡು ತೆಲಿ ಮೇಲೆ ಕೈ ಆಡಿಸಿ ಬೆನ್ನ ತಗ ಕೈ ಎಳೆದು ನೋಡಿ ನಿನ್ನ ಭೀಮ ಸತ್ತಿದ್ದ ತಾತ್ಕಾಲಿಕ ಲಗ್ನ ಮಾಡಿ ಮೆಟ್ಟಿ ಹೆಚ್ಚಾಳ ಸತ್ತಿರುವಂತ ಹೆಣ ಎಬ್ಬಸಲಿಲ್ಲ ನನ್ನ ಹೆಣ ಮಕ್ಕಳ ಸತ್ತ ಗಾಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಸಾವಿತ್ರಿ ಸತ್ತ ಗಾಂಡನ ಪ್ರಾಣ ನಾವು ಹೆಂಡತಿ ಪ್ರಾಣ ನಿಮ್ಮ ಒಳಗೆ ಯಾವ್ ತಂದನ ತಂದು ಹೇಳೋಣ ಹೋಗಿರ್ಬೇಕ ಯಮಲೋಗದಾಗ್ ನಿಂತಿರ್ಬೇಕು ಯಮನ ಸಂಗ ಹೋರಾಡಿರ್ಬೇಕ ಮಾತಿನ ಪೇಚಿನಾಗ ಸಿಗ್ಸಿರ್ಬೇಕ ಹೆಣ್ತಿನ ತಂದಿರ್ಬೇಕು ತಮ್ಮ ನಿನಗ ಹುಚ್ವ್ರ ಹೆಣ್ತಿನ ತರಾವ್ರ ಅಲ್ಲಿ ಇವರ ಆದಾಟ ಮಟ್ಟಿಗೆ ನೀವು ತಗೋರಿ ನಾ ಮತ್ತೊಂದು ನೋಡ್ತೀನಿ ಎಷ್ಟೋ ಮಂದಿ ಕೊಟ್ಟಾರ ಬಾಯ್ ತುಂಡಿ ಅಲ್ಲ ನಂದ ಅದಕ್ಕ ಜಗತ್ತಿನಾಳಗ ಬರೇ ವಿದ್ಯಾಸರಿ ಬರಕಿದಾಳ ಅಂದ್ರ ಹತ್ತೂರ ಮಂದಿ ಹಳ್ಳಿ ಜನರು ಕೊಡ್ತಾರ ಯಾಕ ನಾನು ಹಂಕಾರ್ಲಿ ಹೇಳ ನಮ್ ಏನ್ ಮಾತಾಡ್ಬೇಕಾದ್ರ ಆಧಾರ್ ಖರ್ಚು ತಗೋತ ನಿನಗತ್ಲೆ ಯಾವ ಬೋಸಡಿ ಮಗ ಹೇಳ್ದ ಯಾವ ನೌಡಿ ಮಗ ಹೇಳ್ದ ಮುಂದಿನ ಸಟ್ ಹೋಗ್ತಾಖರ ಏನಂತೇಳ

ಸ್ವತಃ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ ವಿನ ಯಾವ ತಂದಿಲ್ಲ ಇಲ್ಲ ಸ್ವತ ಮಾಡಿಕೊಂಡ ಹೆಣ್ತಿನ ಮತ್ತೊಬ್ಬನ ಕೈಯ ಕೊಟ್ಟ ಕೂತಿ ಕರೆ ಹಿಡ್ಕೊಂಡು ನಿಂತ ಎದ್ರುಸು ತಾಕತ್ತು ನಿನ್ನಲ್ಲಿ ಉಳಿಲಿಲ್ಲ ಉಳಿಲಿಲ್ಲ ಯಾಕ ಎಲ್ಲಿ ಬೇಕಾದಲ್ಲಿ ನಾ ಗಾಂಡ ದೊಡ್ಡ ಯಾಕೋ ಮಗನ ನಾನು ಹೆಣ್ ಯಾಕ ತಂದ ಕೊಡ್ಲಿ ನಿನ್ನ ಕೈಯಾಗ್ ಸಡ್ ಹೊಡೆದ ನಿಂದ್ರ ಬೇಕು ಬಿದ್ದದ ಸಾಮಾನನ್ ಬೇಡ ಸಾಹಿತ್ಯ ಅಂದ್ರೆ ಸಾಮಾನ ಶಕ್ತಿ ಬೇಕು ಅದಕ್ಕೆ ಹಿರಿಯಾರ ಒಂದು ಮಾತು ಹೇಳ್ತಾರ ಏತ ಬರೇ ಒಂದ ಕುಸ್ತಿ ಪೈಲ್ವಾನ ಒಂದ ದ್ವಡದ ಒಂದು ಕ್ವಿಂಟಲ್ ಗಂಟ್ಲೆ ಕಲ್ಲ ಎತ್ತಬೇಕಾದ್ರೆ ಎತ್ತಿ ತೆಳಗ್ ಹೋಗದಂದ್ರ ಏನಂತ ಏನು ಶಕ್ತಿ ಐತಿ ಹುಡುಗನ ಒಳಗತ್ತಾರ ಶಕ್ತಿ ಅಂದ್ರೆ ಒಳಗ ಶಕ್ತಿ ಇತ್ತ ಐತಿ ಅದ ಹೆಣ್ಣಾರ ಈ ಕುಸ್ತಿ ಪಳ್ಯಾಗ ಹೋಗಿ ಇಳಿಬೇಕಾದ್ರುನು ಹಂಗ ಇಡಿಯಂಗಿಲ್ಲ ಮೊದಲ ಬಂದ ಭೂಮಿಗೆ ಕಾಲು ಬಿದ್ದು ಮಣ್ಣು ತಗೊಂಡ್ ಮೈ ಎಲ್ಲ ಬಡ್ಕೊಂಡು ಮತ್ ಹಂಗ ಇಡಬೇಕಾದ್ರು ಹಂಗ ಇಡಿಯಂಗಿಲ್ಲ ಇನ್ನೊಂದ್ ತಗದ ಮಾಡ್ತಾನ ಮತ್ತೆ ಏನ್ ಆ 얘는 ಸೊಂಟಕ ಲಂಗಟಾ ಸುತ್ತಿರ್ತಾನಲ್ಲ ಅದನ್ನ ಮೊದಲ ನೀರ್ನಿಗೆ ಒತ್ತುತರದನ ಮೊದಲ ಆ ಒತ್ತಿಗೆ ತೊಳಿಸ್ತಾರೆ ನೀರ್ನಿಗೆ ತೋಸಿ ಆಯ್ತು ಸೊಂಟ ಕಟ್ಕೋತಾನಾ ಯಾಕ ಅದ್ರ ಮರು ಮನೆವನಿಗೆನೆ ತಿಳ್ದಂಗೆ ನಾನು ಕುಸ್ತಿ ನಾನು ಕುಸ್ತಿ ಆಡೋ ಯಾಕ ಹೊತನ ಮಂದಿ ಯಾಕ ಕುಸ್ತಿ ಕಡೆ ಜಾಗನಿಗೆ થોಡಿ ಮಂದ್ ಆಕಡಿಕಡಿ ಹೆಣ ಮಕ್ಕಳು ಹಳಿತಿ ಆ ಸಾಹೇ ಇವನು ಓತಿರ್ತಾರಲ್ಲ ನೆದ್ರ ಅವರ ಮೇಲೆ ಬೀದ ತಂದ್ರೆ ਕੀ ಕುಸ್ತಿ ಎಲ್ರಿ ಎದಗಿದಿತ ತೆಳ್ ಕಿದನ್ ಬಂದ್ ಮಾಡಬೇಕಾಯಿತು ಮೊದಲ ಇದಕ್ಕ ಮಾತಾ ಪಟ್ಟಿ ಕಟ್ತಂದ್ರೆ ಈ ಸರ್ಗಳು ತಂಡಗ ಇರ್ತಾರೆ ಕಡಿ ಸೊಲ್ಪ ಸಪ್ಗ ಕರಿ ಅದ ಮತ್ತು ಇವ್ರ ತ ಬೇಕು ಮಂದಿಗೆ ಬರ್ತೇನೋ ದೇವ್ರು ಅಲ್ಲೇ ಹಿಂದೆ ದೇವರಿ ಎದ್ರು ತಂದು ಅವ ಅದಕ್ಕೆ ಏನ ತಮ್ಮ ಹೇಳಿ ಹೇಳಿ ಕುಸ್ತಿ ಪಡ್ಯಾಗ ಇಳಿಬೇಕಾದ್ರೂ ಕುಸ್ತಿ ಹಿಡಿಬೇಕಾದ್ರೂ ಹಂಗ ಇಲ್ಲ ಹೆಂಗವ ಮೊದಲ ಮನ್ಯಾಗ ಕುಸ್ತಿ ಬಂದಿಟ್ರುನ ಹೊರಗಿನ ಕುಸ್ತಿ ಇಗತ್ತಾವ ಇಲ್ಲಾದ್ರೆ ನೀವು ಗಂಡ ಆಡಾವ ಡಬ್ಬ ಬಿದ್ದು ಬರ್ಬೇಕಾಯ್ತದ ಯೂಸ್ನಾಗ ಹತ್ತು ಸಲ ಕುಸ್ತಿ ಒಯ್ಗೆ ಬಿಡ್ತಾನ ಒಯ್ಕೊಂಡಿರ್ತಾನ ಕೀವನ ಬಂದು ಕುಸ್ತಿ ಹಿಡಿ ತೋರ್ಸಿ ಆಡವ್ ಆಗ್ಬೇಕು ಅಂದ್ರೆ ಅವ್ರಿಗೆ ಹಿಡಿಯವರಿಗೆ ಬಾಯಿ ನಾವು ಹಿಡಿತೀವಲ್ಲ